ದೇವರ ಪೂಜೆ ಮಾಡುವವರು ಈ ವಿಚಾರಗಳನ್ನು ಗಮನಿಸಬೇಕು. ದೀಪಗಳನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಒಂದು ಎಲೆ ಮೇಲೆ ಅಥವಾ ಒಂದು ತಟ್ಟೆಯ ಮೇಲೆ ದೀಪಗಳನ್ನು ಇಡಬೇಕು. ದೀಪಗಳಿಗೂ ಸಹ ಅರಿಶಿನ ಕುಂಕುಮವನ್ನು ಇಟ್ಟು ಮೊದಲು ಎಣ್ಣೆಯನ್ನು ಹಾಕಿ ನಂತರ ಬತ್ತಿಯನ್ನು ಇಡಬೇಕು. ಬತ್ತಿ ಸಿಂಗಲ್ ಆಗಿ ಇಡಬಾರ್ದು. ಎರಡು ಅಥವಾ ಮೂರು ಬತ್ತಿಗಳನ್ನು ಸೇರಿಸಿ ಒಂದು ಬತ್ತಿಯಾಗಿ ಇಡಬೇಕು. ದೇವ್ರ ಮನೆಯಲ್ಲಿ ಉಪಯೋಗಿಸುವ ಗಂಟೆಯನ್ನು ಸಹ ನೆಲದ ಮೇಲೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ಒಂದು ವೀಳ್ಯದೆಲೆ ಮೇಲೆ ಅಥವಾ ಒಂದು ತಟ್ಟೆಯ ಮೇಲೆ ಅಥವಾ ಕೆಳಗಡೆ ಏನಾದರೂ ಒಂದು ಹಾಸಿ ನಂತರ ಅದ್ರ ಮೇಲೇ ನೀವು ಗಂಟೆಯನ್ನು ಇಡಬೇಕು. ದೀಪವನ್ನು ಏಕಾರತಿಯಿಂದ ಅಥವಾ ಅಗರಬತ್ತಿಯಿಂದ ಹಚ್ಚಬೇಕು. ದೀಪವನ್ನು ಅಂಟಿಸಿ ಆದಮೇಲೆ ದೀಪಗಳಿಗೂ ಸಹ ಹೂವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಗಂಧದ ಕಡ್ಡಿಯಿಂದ ದೀಪಲಕ್ಷ್ಮಿಯನ್ನು ಪೂಜಿಸಬೇಕು. ಪೂಜೆಗೆ ಇಡೋಕೆ ತಂದಂಥ ಹಣ್ಣುಗಳನ್ನು ಮೊದಲು ತೊಳೆದು ನಂತರ ದೇವರಿಗೆ ನೈವೇದ್ಯಕ್ಕೆ ಇಡಬೇಕು. ಮನೆಗೆ ತಂದ ಬಾಳೆಗೊನೆಯಿಂದ ಎರಡು ಹಣ್ಣನ್ನು ಕಿತ್ತು ನೀವು ತಿಂದು ಅದೇ ಗೊನೆಯಿಂದ ಬೇರೆ ಹಣ್ಣುಗಳನ್ನು ಕಿತ್ತು ನೈವೇದ್ಯಕ್ಕೆ ಇಡಬಾರದು. ದೇವರ ಪೂಜೆಗೆ ಪ್ರತ್ಯೇಕವಾಗಿ ಹಣ್ಣನ್ನು ತೆಗೆದಿಟ್ಟು ನಂತರನೇ ನೀವು ಬೇರೆ ಹಣ್ಣುಗಳನ್ನು ಸೇವಿಸಬೇಕು. ಹೂಗಳನ್ನು ಪೂಜೆಗೆ ಉಪಯೋಗಿಸುವ ಮುಂಚೆ ಸ್ವಲ್ಪ ನೀರನ್ನು ಚಿಮುಕಿಸಿ ತೊಳೆದು ನಂತರ ಉಪಯೋಗಿಸಿ.